ಅಂತೂ ಆ ವೀರಭದ್ರನ ತಂಗಿ ನನ್ನ ತೋಳತಕ್ಕೆಯಲ್ಲಿ ಬಂದಾಯ್ತು. ಇನ್ನೇನಿದ್ರು ಆ ಕುಟುಂಬದ ಇನ್ನೊಂದು ಹೆಣ್ಣು ದುರ್ಗ, ಅವಳ ಮೇಲೆ ಒಂದು ಕಣ್ಣಿತ್ತು. ಈ ದಿನ ಅವಳ ಶೀಲಕ್ಕೆ ಕುತ್ತು ಬಿತ್ತು. ಇದೇ ಮಾರ್ಗವಾಗಿ ತಾನೇ ದಿನಾಲು ಅವಳ ಗಂಡನಿಗೆ ಬುತ್ತಿ ಕಟ್ಕೊಂಡು ಹೋಗೋದು. ಬರ್ಲಿ ಬರ್ಲಿ, ಕೆಬ್ನ ಕಾದಾಗ್ಲೇ ಬಾರಿಸ್ಬೇಕಲ್ವಾ? ಬಾರಿಸ್ತೀನಿ. ಮತ್ತೇನ್ ದುರ್ಗಾ, ಗಂಡಗೆ ಬುತ್ತಿ ಕಟ್ಕೊಂಡು ಹೊಂಟದಿ ಅಂತ ಕಾನ್ಸಕತ್ತೈತಿ.
ಹೌದ್ರಿ ಕಾಳಿಂಗರಾವ್ ಅವ್ರೆ, ನನ್ ಗಂಡ ತೋಟದಾಗ ಕೆಲಸ ಮಾಡ್ತಿದ್ರೆ ಬುತ್ತಿ ತಗೊಂಡ್ ತೋಟಕ್ ಬಾ ಅಂತ ಹೇಳಿದ್ರಿ, ಅದಕ್ಕ ಬುತ್ತಿ ತಗೊಂಡ್ ಹೊಂಟಿದ್ರಿ. ನೀವ್ಯಾಕ್ರಿ ನಡು ರಸ್ತೆದಾಗ ನನ್ನನ್ ತಡೆದ್ ನಿಲ್ಸಿದ್ರಿ?
ಇಬ್ಬರು ಕೂಡಿ ಸಂಡಾಳಾಡ್ದಿತ್ತು.
ಏನಂದ್ರಿ?
ಹಂಗಲ್ಲ, ಬಡವ್ರ ಮನಿ ಊಟ ಅಂದ್ರ ಬಹಳ ರುಚಿ ಇರ್ತೈತಿ ಅಂತ ಕೇಳಲ್ಪಟ್ಟನಿ. ಅದಕ್ಕ ಈ ಬುತ್ತಿ ನನಗೆ ಸಿಗ್ತತೇನೋ ಅಂತ ಕೇಳ್ದೆ.
ಅಲ್ರಿ, ನಿಮ್ಮಂತ ಶ್ರೀಮಂತರಿಗೆ ನಮ್ಮಂತ ಬಡವರ ಮನೆ ಊಟ ಮಾಡ್ಬೇಕನ್ನೋ ಆಸೆ ಆಗೈತಿ ಅಂದ್ಮೇಲೆ ನಾನ್ ಯಾಕ್ ಬೇಡ ಅನ್ಲ್ರಿ? ನಡೀರಿ ನಮ್ ತೋಟಕ್ ಹೋಗೋಣ, ನನ್ ಗಂಡನ್ ಜೋಡಿ ಕುಂತ ಊಟ ಮಾಡೋವ್ರಂತ.
ಒಂದು ಬುತ್ತಿ ಗಂಟೆ ಬಿಚ್ಚಿ ಅದು ಇಬ್ರು ಕೂಡಿಸಿ ಎದ್ರ ಬದ್ರ ಕುಂತುನ್ನೋ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಅಂದ್ರ ಏನ್ರಿ ನಿಮ್ ಮಾತಿನ ಅರ್ಥ? ತಂದಿರ ಬುತ್ತಿನ ನಿಮಗ್ ಕೊಟ್ಟು ಖಾಲಿ ಕೈಯಿಂದ ನನ್ನ ತೋಟಕ್ ಹೋಗಿ ನನ್ನ ಗಂಡನ ಉಪವಾಸ ಕೆಡು ಅಂತ ಹೇಳ್ತೀರಿ ಏನ್ರಿ?
ನಾ ಎಲ್ಲ ಹಂಗ ಹೇಳಕತ್ತೇನಿ. ನಾ ಊಟ ಮಾಡಿದ್ಮೇಲೆ ಮತ್ ಬುತ್ತಿ ಕಟ್ಕೊಳ್ಳೋದು, ಮತ್ ಹೋದ್ ನಿನ್ ಗಂಡ ಗುಣ್ಸುದು. ಇದೇನ್ ಹೊಸ ಅದನ್? ಜಗತ್ನ್ಯಾಗ ಅರ್ಧ ಮುರ್ಧ ಹೆಂಗ ನಡ್ದೈತಿ.
ಕಾಳಿಂಗರಾವ್ ಅವ್ರೆ, ಜಗತ್ನಾಗ ನಡ್ದಿರ್ಬಹುದ್ರಿ, ಆದ್ರ ನಮ್ಮ ಮಣ್ತನದಾಗ ನಾವೇನ್ ಇಂಥ ಪದ್ಧತಿಯನ್ನ ಬೆಳೆಸ್ಕೊಂಡು ಬಂದಿಲ್ರಿ. ನಾನ್ ಮನಿಂದ ಬರ್ಬೇಕಾದ್ರ 4 ರೊಟ್ಟಿ ಜಾಸ್ತಿನ ತಂದಿದ್ದೇನ್ರಿ. ಯಾಕ್ ಗೊತ್ತೈತೇನ್ರಿ? ನನ್ನ ಗಂಡ ತೋಟದಾಗ ಕೆಲ್ಸ ಮಾಡ್ತಿರ್ತನ್ರ, ಅವನ ಪಕ್ಕದಾಗ ಒಂದ್ ನಾಯಿ ಓಡಾಡ್ತಿರ್ತೈತ್ರಿ. ನನ್ನ ಗಂಡ ತಿಂದು ಉಳ್ಸಿದಂದ್ರ ನಾಯಿಗ್ ಹಾಕಾಕ್ ಬರ್ತೈತಿ ಅಂತ ತಂದಿರ್ತಿದ್ದೆ ರೀ. ಹೆಂಗೋ ನೀವು ದಾರ್ಯಾಗ ಭೇಟಿ ಆದ್ರಿ, ಹೊಟ್ಟೆ ಬೇರೆ ಹಸ್ತೈತಿ ಅಂತ ಹೇಳಿದ್ರಿ, ಬಡವ್ರ ಮನೆಗೆ ಊಟ ಮಾಡ್ಬೇಕು ಅಂತ ಆಸೆನೂ ಪಟ್ರಿ, ನಿಮಗ ಬುತ್ತಿ ಕೊಡ್ಬೇಕು ಅಂತ ಮಾಡಿದ್ದೀರಿ. ಆದ್ರ ಬುತ್ತಿ ತಿನ್ನೋ ಅದೃಷ್ಟ ನಿಮಗ ಇಲ್ಲ ಅಂತ ಕಾಣಿಸ್ತೈತಿ.
ಅಂದ್ರ ನಾ ನಾಯೇನ?
ನಾ ಅಂದೇನ್ರಿ?
ಗೊತ್ತಾಕತ್ ನಾವೇನ್ ಅಷ್ಟೇನ್ ಪೆಕ್ಕರ್ ಸುಳಿ ಮಕ್ಳು ಇಲ್ಲಿ ತಿಳಿತೈತ್ ನಾವು. ಏ ದುರ್ಗಾ, ಬುತ್ತಿ ಅಂದ್ರೆ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ,
ಮತ್ರಿ?
ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಕಾಳಿಂಗರಾವ, ಮುಚ್ಚ ಬಾಯ್ನ. ಎಲು ಎಲ್ದಿರ ನಾಲ್ಗೆ ಅಂತ ಅಡ್ಡ ದಿಡ್ಡಿ ಹಾರ್ದಾಡಕ್ ಬಿಟ್ರು ನಾಲ್ಗಿನ ಅಡ್ಡ ಅಡ್ಡ ಕತ್ತರ್ಸಾಕ್ತೀನಿ.
ಸುಮ್ನ ದಾರಿ ಹಿಡ್ದ ಹೊಂಟಕಿನ ಈ ರೀತಿ ರಸ್ತಾದಾಗ ತಡೆದ್ ನಿಲ್ಸಿ ಬಾಯಿಗೆ ಬಂದಾಗ ನೀ ಮಾತಾಡ್ದನ ವಿಷಯ ಏನಾದ್ರೂ ನನ್ನ ಗಂಡ ಗೊತ್ತಾದ್ರು ಇದ ರಸ್ತಾದಾಗ ನಿನ್ನ ಕೆಡಿವಿ ಬಾಯಾಗ ಮೊಣಕಾಲ ತುರುಕ್ತಾನ.
ಆತಿತ್ತಿದ್ರ ಸಾಕು, ಗಂಡ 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 ಗಂಡ. ಊರಾಗೇನ್ ನಿನ್ನ ಗಂಡ ಒಬ್ಬ ತೋಟ ಗಂಡಸನ? ನಾವೆಲ್ಲ ಏನ 9 ನಂಬರ. ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ದುರ್ಗಾ, ಆ ಬಡ ಬಿಕಾರ್ ಜೊತೆ ಯಾವ ಸುಖ ಕಾಂತೀಯ? ಐದೇ ಐದು ನಿಮಿಷ ಸಹಕರಿಸಿ ನೋಡು, ಮಾಡಿ ಮನೆ ತಂದಿನ ಪಾದಕ್ಕಿಡ್ತೀನಿ.
5-5 ನಿಮಿಷ ಸಹಕರಿಸಿದ್ರೆ ಮಾಡಿ ಮನೆ ಕೊಡ್ತೀರಾ ಅಲ್ರಿ? ಮೊದ್ಲೇ ಈ ಮಾತು ಹೇಳ್ಬೇಕಿಲ್ರಿ.
ಹೌದಾ?
ನಾನು ಇಷ್ಟತ್ರ ನಿಮ್ ಜೊತೆ ಯಾಕೆ ಒದರಾಡ್ತಿದ್ದೆ? ಮತ್ತೇನ್ ಕೊಡ್ತೀರಿ?
ಏನೋ ಒಂದ್ 10-15 ಎಕರೆ ಹೊಲ ಹಚ್ತಾನ ಹೋಗ್.
10-15 ಎಕರೆ ಹೊಲ ಹಾಸ್ತೀರಾ? ಮತ್ತೇನ್ ಕೊಡ್ತೀರಿ?
ಏ ಅವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾಳಪ್ಪ ಈಕಿ.
ನಾವ್ ಹಂಗಾರಿ, ನಾವ್ ಕೈ ಹಚ್ಚಂಗಿಲ್ಲ. ಹಚ್ಚಿದ್ವಿ ಒಂದು ನಾವರ ಜಳ ಜಳ ಆಗಿರ್ಬೇಕು, ಇಲ್ಲ ನೀವರ ಜಳ ಜಳ ಆಗಿರ್ಬೇಕು.
ಏ ದುರ್ಗಾ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನ್ ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಕಾಳಿಂಗ್ರಾಮ, ದೋರ್ ಸರ್ ನಿಂತ್ ಮಾತಾಡು. ಬಡವರ ಮನೆ ಹೆಣ್ಮಕ್ಳಂದ್ರ ಬೀದಿಗೆ ಬಿದ್ದಿರ್ತಾರ ತಿಳ್ಕೊಂಡೇನು? ಏನ್ ಹೇಳ್ತೀನಿ ನೀನ? 5-5 ನಿಮಿಷ ಸಹಕರಿಸಿದ್ರ ಆಸ್ತಿ ಅಂತಸ್ತು ಮಹಡಿ ಮನಿ ಕೊಡ್ತೀನಿ ಅಂತ. ಕಾಳಿಂಗ್ರಾವ, ನೀನ್ ಹೇಳಿದಿ ಆಸ್ತಿ ಅಂತಸ್ತು ಮಹಡಿ ಮನಿ ಎಲ್ಲ ನನ್ನ ಗಂಡ ರೈತ ವೀರಭದ್ರ ಮೆಟ್ಟ ಬಿಟ್ಟುವ ಹರಕ್ ಛಾಪ್ಲೆ ಸಮಾನ. ಸ್ವರ್ಗ ಸುಖ ತೋರಿಸ್ತಾರಂತ. ನಾನಷ್ಟ ಅಲ್ವೋ, ನನ್ನಂತ 10 ಹೆಣ್ಣುಗಳು ಬಂದ್ರು ಸ್ವರ್ಗ ಸುಖ ತೋರಿಸುವಂತ ಗಂಡಸ ನನ್ನ ಗಂಡನ ಹತ್ರನೂ ಐತೆ. ನನ್ನ ಗಂಡನ ಗಂಡಸಿಕೆ ಮೇಲೆ ನಿನಗೇನಾದ್ರೂ ಅನುಮಾನ ಇದ್ದದಾಗಿದ್ರ ನಿನ್ನ ಹೆಂಡತಿನ ಒಂದ ಒಂದ್ ರಾತ್ರಿ ನನ್ನ ಗಂಡನ ಹತ್ರ ಕಳಿಸು. ಏ
ತಪ್ಪ ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಯಾರೇ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ?
ಮಾತಾಡಿದ್ರ ಮೆಟ್ಟ ಹರಿತಾವ.
ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀ ನನ್ನ ಹೆಂಡತಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಉತ್ಸಾಹನೇ ಬೇಡ. ಇಲ್ಲಿ ಏನಿದ್ರು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ, ಇಬ್ಬರಿಗೆ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತತೇನ?
ಏನಂದ್ರಿ
ಕಬಡ್ಡಿ ಕಬಡ್ಡಿ.
ಕಾಳಿಂಗ್ರವ? ಈ ವಡೆ ರಟ್ಟಿ ಊರಾಗ ಹುಟ್ಟುವ ಜವಾರಿ ಹೆಣ್ಣದಿನ್ರಿ ನಾನು.
ಈ ಊರಾಗ ಹುಟ್ಟೋ ಪ್ರತಿ ಒಂದು ಹೆಣ್ಣಿನ ತೋಳಬಲದಲ್ಲಿ ವಾನಕಿ ಬಾಬನ ಶಕ್ತಿ ಅಡಗೈತಿ. ನಮ್ಮಂತ ಜವಾರಿ ಹೆಣ್ಮಕ್ಳಿಗೆ ಕಬಡ್ಡಿ ಆಡಕ್ಕೂ ಬರ್ತೈತಿ, ಕುಸ್ತಿ ಆಡಕ್ಕೂ ಬರ್ತೈತಿ, ಚಿನಿಪಿನಿ ಆಡಕ್ಕೂ ಬರ್ತೈತ್ರಿ. ಪನಿ ಹೆಚ್ಚಿನಿ ಹೊಡಿಬಾರ್ದು, ಹೊಡೆದ್ರ ಸಿಗ್ಬಾರ್ದ ಜಾಗ ಸಿಕ್ಕೊಂಡು ವಿಲ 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 ಅಂತ ಒದ್ದಾಡಿರ್ಬೇಕು. ನಿಮ್ ತಿಂಡಿನ ಬಾಳ ಐತಿ ಅಂತ ಕಾಣಿಸ್ತೈತಿ. ಹೆಣ್ಮಕ್ಳ ಮೇಲೆ ಬಾಳ ಬಾಳ ಹಾರಾಡ್ತೀರಿ. ಬಾಳ ಕಾಳಿಂಗ್ರವ, ಇವತ್ ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ, ಬಾ.
ಒಂಟಿ ಹೆಣ್ಣು ಅಂತ ಮಾತಾಡೋದಕ್ ಬಿಟ್ಟಿದೀನಿ ಅಂತ ಬಾಳ ಹಾರ್ಯಾಡಬೇಡ. ಏ ಹೆಣ್ಣೆ, ಜಡೆಗೆ ಮಲ್ಲಿಗೆ ಮುಡಿದು ಮೊಸರೆ ತಿಕ್ಕೊಳ್ ನೀನು. ನಿನಗ ಎಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸೆ ತಿರುವ ಗಂಡ್ಸು ಕಣೆ ನಾನು. ನನ್ಗೆ ತಿರ್ಬೇಡ. 15 ನನ್ನ ಆಸೆ ತೀರಿಸ್ಕೊಳ್ತೇನೆ, ದೊಡ್ಡ ಮಾತಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಇದ್ರೆ ಬಹಳ ಮಜಾ ಬರ್ತೈತೆ ಅಂತ. ಅದಕ್ಕೆ ನೀನು ಮಾತಾಡೋಕ್ ಬಿಟ್ಟೆ ನೋಡು, ಅದು ನನ್ನ ತಪ್ಪು. ಬಾರಲೇ ಬಾ.
ಏ ಕಾಳಿಂಗ್ರವ, ಹೆಣ್ಣು ಒಲಿದ್ರೆ ನಾರಿ, ಒಂದ್ ವೇಳೆ ಮುನಿದ್ರೆ ಮಹಾಮಾರಿ.
ಇದು ಯಾ ನೋಡಿ ನಾನು, ಯಾ ನೋಡಿನ ರಬ್ ಪತ್ಲ. ಇದು ಯಾ ನೋಡಿ ನಾನು ಗೌಡ್ರ, ಇವತ್ತು ಭಾಳ ಜೋರ್ ಬಿತ್ತನ.
ನೋಡಿದನ್ಲೇ ನೀ ಜಟ್ಟ ಕಡ್ದು ನೀ ನೋಡುದು ಟಿವಿ ನೈನ್ ಹಾಕೋದು ಎರಡು ಒಂದ.
ನೀವು ಯಾರಿಗೂ ಹೇಳ್ಬೇಡ್ರ, ಯಾರಿಗೂ ಹೇಳ್ಬೇಡ್ರಿ.
ಏನಂತ?
ರಬ್ ಪತ್ ಬಡ್ದ್ರ ಅಂತ ಹೇಳಿ.
ಏ ಶೆಟ್ಟೆ, ಈ ಕೆನ್ನೆಗೆ ಏಟು ಕೊಟ್ಟು ಹೋಗಿರುವ ಹೆಣ್ಣು ನನ್ನ ಪಲ್ಲಂಗದ ಮೇಲೆ ಬಂದು ಬೀಳ್ಬೇಕು.
ಹೆಂಗ್ ಬೀಳ್ಬೇಕು?
ಅದೆಷ್ಟು ಬೇಕಾದಷ್ಟು ಖರ್ಚಾಗ್ಲಿ, ಅವಳು ನನ್ನವಳು ಆಗ್ಬೇಕು.
ಬರೀ ಬಾಯಲ್ಲಿ ನೀವು ಮಿಂಚ್ತತಿ, ಹೊಳಿತತಿ, ತುಂಬೆತ್ತಿ, ತುಳುಕ್ತತಿ ಅಂದ್ರೆ ಯಾರು ಬರ್ತಾರ? ಚೆನ್ನಾಗಿ ಹಣ ಹಣ ಹೆಣ್ಣಿನ ಮುಂದೆ ಇಡ್ರಿ, ತಾನ ಬಂದು ಬೀಳ್ತತಿ. ಅದನ್ನ ಬಿಟ್ಟಿರಿ, ಬರಿಗಲ್ಲಿ ಹೋಗಿ ನಿಂತಿರಿ. ನೀ ಚಂದದಿ, ನೀನು ಬಿಡಂಗಿಲ್ಲ ಅಂದ್ರೆ ರೈತರು ಹ್ಯಾಂತದಲ್ಲ ಆಕಿ ಬಿಟ್ಟಾಳ ನಿಮ್ಮನ. ಇನ್ನ ಕೈಲಿ ಬಿಡ್ರ ಅಷ್ಟ. ಇನ್ನ ಕೆಲಸ ಗಪ್ಪಿಟ್ಟೈತಿ. ಹ್ಮ್.
ಏ ಶೆಟ್ಟಿ, ಅವಳಿಗೋಸ್ಕರ ಎಷ್ಟು ಬೇಕಾದಷ್ಟು ಖರ್ಚಾಗ್ಲಿ, ಅವಳು ನನ್ನವಳಾಗ್ಬೇಕು.
ಹಾಂ.
ನಾಳೆ ಹೇಗಾದ್ರೂ ಮಾಡಿ ಅವಳನ್ನ ನನ್ನ ಮನೆಗೆ ಬರೋದಕ್ಕೆ ಹೇಳು.
ಆಯ್ತು.
ಮುಂದೆ ಐತೆ ಅವಳಿಗೆ ಮಾರಿ ಹಬ್ಬ.